You are watching TV 46 News Kannada.
ಗೋರಕ್ಷಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಜಿಹಾದಿ ಮತಾಂಧರನ್ನು ತಕ್ಷಣವೇ ಬಂಧಿಸಲು ಆಗ್ರಹಿಸಿ ಶ್ರೀರಾಮ ಸೇನೆಯಿಂದ ಸೋಮವಾರದಂದು ಪ್ರತಿಭಟಿಸಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರಿಗೆ ಮನವಿ ಸಲ್ಲಿಸಿದರು. ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಹೇಮಂತ್ ಜಾನಕೆರೆ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರಸ್ತುತದಲ್ಲಿ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರವು ನೈಜ ಪೊಲೀಸ್ ಅಧಿಕಾರಿ ಯಾರು ಇದ್ದಾರೆ ಎಂಬುದನ್ನು ನೀವೇ ತಿಳಿಸಬೇಕಾಗಿದೆ. ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಇಂಗಳಿ ಗ್ರಾಮದಲ್ಲಿ ಗೋಹಂತಕರು ಸಾಗಿಸುತ್ತಿದ್ದ ಹಸುಗಳ ವಾಹನ ತಡೆದು ರಕ್ಷಣೆಯನ್ನು ಶ್ರೀರಾಮ ಸೇನೆ ಕಾರ್ಯಕರ್ತರು ಮಾಡಿದ್ದಾರೆ. ಕಸಾಯಿಖಾನೆಗೆ ಹೋಗುತ್ತಿದ್ದುದನ್ನು ಪೊಲೀಸರಿಗೆ ಒಪ್ಪಿಸಿದ ನಂತರ ಮುಸ್ಲಿಂ ಜಿಹಾದಿಗಳು ಗ್ರಾಮಕ್ಕೆ ಬಂದಿದ್ದು ಶ್ರೀರಾಮ ಸೇನೆ ಕಾರ್ಯಕರ್ತರನ್ನು ತೆಂಗಿನ ಮರಕ್ಕೆ ಕಟ್ಟಿಹಾಕಿ ಹಲ್ಲೆ ಮಾಡಿದ್ದಾರೆ ಎಂದರು. ಇಂಗಳಿ ಗ್ರಾಮದಲ್ಲಿ 2025 ಜೂನ್ 27ರಂದು ಗೋರಕ್ಷಣೆಗೆ ಹೋದ ನಾಲ್ಕು ಗೋವುಗಳ ಭಕ್ತರನ್ನು ಗ್ರಾಮದ ಕೆಲವು ಮತಾಂಧ ಮುಸ್ಲಿಂ ಗೂಂಡಾಗಳು ರಾಕ್ಷಸರಂತೆ ವರ್ತಿಸಿ ತೆಂಗಿನ ಮರಕ್ಕೆ ಕಟ್ಟಿಹಾಕಿ ಅಮಾನುಷವಾಗಿ ಹೊಡೆದು ಕೊಲೆ ಮಾಡಲು ಯತ್ನಿಸಿದ್ದು ಅತ್ಯಂತ ನಾಚಿಕೆಗೇಡಿನ ವಿಚಾರ. ನಾಗರಿಕ ಸಮಾಜ ತಲೆತಗ್ಗಿಸುವಂತ ಹೇಯ ಕೃತ್ಯವಾಗಿದ್ದು, ತಕ್ಷಣವೇ ಆ ಮತಾಂಧರನ್ನು 24 ಗಂಟೆಯಲ್ಲಿ ಬಂಧಿಸಿ ಉಗ್ರ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಇಲ್ಲದಿದ್ದರೆ ಹಿಂದೂ ಸಂಘಟನೆಗಳು, ಗೋಗಳ ಭಕ್ತರು ಅದೇ ಗ್ರಾಮಕ್ಕೆ ಹೋಗಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಸುತ್ತೇವೆ ಎಂದು ಹೇಳಿದರು. ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದು ಅಧಿಕಾರಿಗಳಿಗೂ ಕೂಡ ಗೊತ್ತಿಲ್ಲವೇ? ಗೋರಕ್ಷಣೆ ಮಾಡುವವರಿಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಗೂಂಡಾ ಕಾಯ್ದೆ ಗಡಿಪಾರು ಮಾಡಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸ್ ಅಧಿಕಾರಿಗಳಿಗೆ ಗೃಹ ಸಚಿವರು ಸರಿಯಾದ ಮಾರ್ಗದರ್ಶನ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ನಡೆಸ್ತಾ ಇದೀರಲ್ಲ, ಯಾವ ಉದ್ದೇಶಕ್ಕೋಸ್ಕರ? ನಿಮಗೆ ಕಾನೂನು ಅರಿವಿಲ್ವಾ? ನೀವು ಎಲ್ಲೋ ಯಾವ್ದೋ ಟ್ರಾಫಿಕ್ ಪೊಲೀಸು ಆ ಕೋರ್ಟು ಈ ಕೋರ್ಟು ಅಂತ ಅಲಿಯೋದಲ್ಲ. ಗೋಹತ್ಯೆ ನಿಷೇಧ ಆಗಿರ್ತಕ್ಕಂಥ ನಿಷೇಧವನ್ನು ಖಂಡಿಸಬೇಕಾಗಿದೆ. ಯಾವ ಕಸಾಯಖಾನೆಗಳ ಗೋವುಗಳು ಹೋಗ್ತಾ ಇದೆಯಲ್ಲ, ಅವನ್ನ ತಡೆದು ನಿಲ್ಸ್ಬೇಕ ಸಂದರ್ಭ ನಿಮ್ದಿದೆ. ಯಾಕೆ ಅದು ನಿಮಗೆ ಗೊತ್ತಿಲ್ವಾ? ಇವತ್ತು ನಾವು ಗೃಹ ಸಚಿವರೇ ಕೇಳ್ತೇವೆ, ಮಾನ್ಯ ಗೃಹ ಸಚಿವರೇ, ಒಂದು ವೇಳೆ ನೀವು ನೈಜ ಪೊಲೀಸ್ ಅಧಿಕಾರಿಗಳಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಲಿಲ್ಲ ಅಂದ್ರೆ ಇವತ್ತು ಜಿಹಾದಿಗಳು ಯಾವ ತರ ತೆಂಗಿನ ಮರಕ್ಕೆ ಕಟ್ಟಾಕಿ ಹೊಡೆದಿರಲ್ಲ, ಆ ತರ ನಿಮ್ಮ ಇಲಾಖೆ ಅಧಿಕಾರಿಗಳು ಆಗಂತ ಸಂದರ್ಭ ನಿರ್ಮಾಣ ಆಗುತ್ತೆ. ಇದನ್ನ ದ್ವೇಷದಿಂದ ಹೇಳ್ತಾ ಇದೀನಿ. ಯಾಕೆಂದ್ರೆ ನೀವುಗಳು ನಮ್ಮ ಮೇಲೆ ಹಾಕ್ತಿರ ಗುಂಡಾ ಕಾಯ್ದೆ. ಏನ್ರಿ, ನಾವು ರೇಪ್ ಮಾಡಿದೀವ ಅಥವಾ ಕೊಲೆ ಮಾಡಿದೀವ? ಏನ್ ಮಾಡಿದೀವಿ ನಾವು? ರಾಬರಿ ಮಾಡಿದೀವ? ಬರೀ ಗೋಹತ್ಯೆ ಮಾಡೋದಕ್ಕೆ, ಗೋಹತ್ಯೆ ಹೋಗ್ತಕ್ಕಂಥ ಹಸುಗಳನ್ನ ನಾವು ಬಂಧಿಸೋದಕ್ಕೆ ಅವ್ರನ್ನ ನಾವು ರಕ್ಷಣೆ ಮಾಡಿದ್ರೆ ನಮ್ಮ ಮೇಲೆ ಈ ತರ ನೀವು ಹಲ್ಲೆ ಮತ್ತೆ ದೌರ್ಜನ್ಯ ಮಾಡ್ತೀರಲ್ಲ, ಇದನ್ನ ಖಂಡಿಸ್ತಾ ಇದೀವಿ. ಸರಿ, ಅಲ್ಲಿ ಮಾಡಿ.
ಪ್ರತಿಭಟನೆಯಲ್ಲಿ ಶ್ರೀರಾಮ ಸೇನೆ ಕಾರ್ಯಾಧ್ಯಕ್ಷ ಕೆಕೆ ಪುನೀತ್ ಕಾಳೇನಹಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಮಂಗಳೂರು, ಜಿಲ್ಲಾ ಕಾರ್ಯದರ್ಶಿ ಧರ್ಮನಾಯಕ್, ವಿನಯ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.